ಮೇಡಮ್, ಕನ್ನಡಿಗರು ಬಲವಾಗಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಬಲವಾಗಿದ್ದಾರೆ.
ಹ್ಮ್
ಇಲ್ಲಿ ಇಬ್ಬಾಗ ಮಾಡ್ತಾ ಇರೋದು ರಾಜಕಾರಣಿಗಳು.
ಹ್ಮ್
ಕೆಲವೊಂದು ಸಂಘಟನೆಯವರು ಒಂದು ಹೋರಾಟ ಮಾಡ್ತಾರೆ ಅಂದ್ರೆ ಯಾವುದೋ ಒಂದು ರಾಜಕೀಯ ಪಕ್ಷದವರು ಕೆಲವರಿಗೆ ಬೆಂಬಲ ಕೊಡೋದನ್ನು ಮಾಡ್ತಾರೆ, ಕೆಲವರಿಗೆ ಕಾಲೆಳೆದು ಎಳೆಯಂತ ಕೆಲಸನೂ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರು ಯಾವತ್ತೂ ಒಗ್ಗಟ್ಟಾಗಿ ಇರೋದು, ಕನ್ನಡಿಗರೆಲ್ಲರೂ ಒಂದೇ. ಆದ್ರೆ ಕೆಲವೊಬ್ರು ಅವರ ರಾಜಕೀಯ ಬೆಳೆಗಳು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ತರದಲ್ಲಿ ಅಲ್ಲಲ್ಲೇ ಸಂಘಟನೆ ಸಂಘಟನೆಗಳ ಮಧ್ಯೆ ತಂದಿಡಂಥದ್ದು, ಕನ್ನಡಿಗರು ಕನ್ನಡಿಗರ ಮಧ್ಯೆ ತಂದಿಡಂಥ ಕೆಲಸವನ್ನ ಕೆಲವೊಂದು ರಾಜಕೀಯ ಪಕ್ಷದವರು ಮುಖಂಡರುಗಳು ಮಾಡ್ತಾರೆ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಂದು ರಾಜಕೀಯ ಪಕ್ಷದ ಮುಖಂಡರುಗಳು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಯಾವತ್ತು ಕಾವೇರಿ ಅಂತ ಬಂದಾಗ ಎಲ್ಲ ಕನ್ನಡ ಪರ ಸಂಘಟನೆಯನ್ನು ಒಂದು ಒಟ್ಟಾಗಿ ನಾವು ಯಾವತ್ತೂ ಎಲ್ಲ ಹೋರಾಟಗಳನ್ನ ಮಾಡೋದು, ಮುಂದಕ್ಕೂ ಅಷ್ಟೇ ಒಟ್ಟಾಗಿ ಹೋರಾಟ ಮಾಡ್ತೀವಿ ಮೇಡಮ್. ಕಾವೇರಿಗೋಸ್ಕರ ಎಲ್ಲ ಕನ್ನಡ ಪರ ಸಂಘಟನೆಯವರು ಬೀದಿಗಿಳಿದಿದ್ದಾರೆ, ಹೋರಾಟ ಮಾಡಿದ್ದಾರೆ. ಮತ್ ನಾವೇನಪ್ಪ ಹೇಳೋದಂತ ಅಂದ್ರೆ, ಕಾವೇರಿ ಹೋರಾಟ ಅಂತ ಬಂದಾಗ ಬರೀ ಕನ್ನಡಿಗರಿಗೆ ಹೋರಾ ಕನ್ನಡಿಗರೇ ಬಂದು ಹೋರಾಟ ಮಾಡ್ಬೇಕಂತಿಲ್ಲ. ಬೆಂಗಳೂರಲ್ಲಿ ಕಾವೇರಿ ನೀರು ಕುಡಿತಾ ಇರೋರು ಕನ್ನಡಿಗರಿಗಿಂತ ಬಿಟ್ಟು ಪರಭಾಷೆಯವರು ಜಾಸ್ತಿ ಕಾವೇರಿ ನೀರನ್ನ ಬಳಕೆ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ ಕನ್ನಡ ಕನ್ನಡಿಗರು ಎಷ್ಟು ಪರ್ಸೆಂಟ್ ಜನ ಕಾವೇರಿ ನೀರು ಕುಡಿತಾ ಇದ್ದಾರೆ?
ಹೌದು.
ಉತ್ತರ ಭಾರತೀಯರು ಎಷ್ಟು ಜನ ಕಾವೇರಿ ನೀರು ಬಳಸ್ತಾ ಇಲ್ವಾ? ಅವರೆಲ್ಲ ಯಾಕೆ ಹೋರಾಟಕ್ಕೆ ಬರಬಾರ್ದು ಕಾವೇರಿ ನೀರು ಕಾವೇರಿ ನೀರಿನ ಹೋರಾಟಕ್ಕೆ? ಕನ್ನಡದವ್ರು ಮಾತ್ರ ಹೋರಾಟ ಮಾಡ್ಬೇಕಾ ಕನ್ನಡ ಕಾವೇರಿ ನೀರಿನ ಪರವಾಗಿ? ನಾವು ಯಾವತ್ತೂ ಮಾಡ್ತೀವಿ, ಅದು ನಮ್ಮ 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 ಕಾವೇರಿ ಯಾವತ್ತೂ ನಮ್ಮ ತಾಯಿ ಇದ್ದಂಗೆ ನಮ್ಗೆ, ಕಾವೇರಿ ನದಿ ಜೀವನದಿ ನಮ್ಗೆ. ಬಟ್ ಕಾವೇರಿ ಹೋರಾಟ ಅಂತ ಬಂದಾಗ ಎಲ್ಲಾ ಭಾಷೆಯವರು ಬರ್ಬೇಕು ಹೋರಾಟ ಮಾಡೋದಕ್ಕೆ. ಬರೀ ಕನ್ನಡದವ್ರು ಮಾತ್ರ ಹೋರಾಟ ಮಾಡೋದು, ಬೇರೆಯವರೆಲ್ಲ ಆರಾಮಾಗಿ ಮನೇಲಿ ರಜಾ ಕೊಟ್ಟಿದ್ದಾರಪ್ಪ ಇವತ್ತು karnataka ಬಂದಂತ ಪಾರ್ಟಿ ಮಾಡ್ಕೊಂಡು ಶೋಕಿ ಮಾಡೋದಲ್ಲ.
ಹ್ಮ್.
ಬನ್ನಿ ನೀವುನು, ನೀವು ಕಾವೇರಿ ನೀರು ಕುಡಿತೀರಾ, ನೀವು ಬನ್ನಿ ಹೋರಾಟ ಮಾಡೋಣ, ನಾವು ಮಾಡ್ತೀವಿ, ನಮ್ ಜೊತೆ ನೀವು ಸೇರ್ಕೊಳ್ಳಿ. ಕಾವೇರಿ ಹೋರಾಟ ಅಂತ ಬಂದಾಗ ನೀವು ಜೀವನ ಮಾಡ್ತಾರ ಬೆಂಗಳೂರಲ್ಲಿ, ಇಲ್ಲಿ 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 ದುಡಿತೀರಾ, ಇಲ್ಲಿ ಸಂಪಾದನೆ ಮಾಡ್ತೀರಾ, ಇಲ್ಲಿ ಸಂಪಾದನೆ ಮಾಡೋದ್ರಿಂದ ಇದರಿಂದ ಸಂಪಾದನೆ ಮಾಡಿ ಹೆಂಡತಿ ಮಕ್ಕಳು ತಂದೆ ತಾಯಿ ಸಾಕ್ತೀರಾ, ನಿಮ್ಮ ನಿಮ್ಮೂರಲ್ಲಿ ಸಂಪತ್ತು ಇನ್ನೊಂದು ಜಾಗನ ಕೊಂಡ್ಕೊಂಡು ಬದುಕ್ತೀರಾ. ಹಂಗಿಂತ ಇದ್ಮೇಲೆ ಫಸ್ಟ್ ಇಲ್ಲಿ ಬೆಲೆ ಕೊಡಿ. ನೀವೆಲ್ಲಿ ಉದ್ಯೋಗ ಮಾಡಕ್ಕೆ ಅಂತ ಬಂದಿದ್ದೀರಾ, ಎಲ್ಲಿ ಜೀವನ ಮಾಡ್ತಿದ್ದೀರಾ, ಫಸ್ಟ್ ಆ ನೆಲ ಜಲ ಭಾಷೆಗೆ ಅಲ್ಲಿಗೆ ಗೌರವ ಕೊಡ್ಬೇಕು. ಅದಾದ್ಮೇಲೆ ನಿಮ್ ನಿಮ್ದು ಬೇರೆ, ನಿಮ್ಮ ವೈಯಕ್ತಿಕ. ಸೊ ಕಾವೇರಿ ಅಂತ ಬಂದಾಗ ಕನ್ನಡಿಗರ ಜೊತೆಗೆ ಎಲ್ಲರೂ ಒಗ್ಗಟ್ಟಾಗಿ ಬರ್ಬೇಕಂತ ಕೇಳ್ಕೊತೀನಿ ನಾನು.